ರಜತ್ ಅವ್ರನ್ನ ಒಳಗಡೆ ಹಾಕ್ತೀವಿ, ಅವ್ರು ಎಲ್ಲೇ ಹೋಗ್ಬೇಕು ಅಂದ್ರೆ ತಾವೇ ಎಳ್ಕೊಂಡು ಕರ್ಕೊಂಡು ಹೋಗ್ಬೇಕು. BiggBoss ಅನ್ನೋ 5 ನಿಮಿಷ ಟೈಮ್ ಕೊಡ್ತೀನಿ ನಿಮ್ಮಿಬ್ರಿಗೆ ಫೈಟ್ ಮಾಡಕ್ಕೆ ಫಿಸಿಕಲಿ. ನಿಮಗೆ ಅವಶ್ಯಕತೆ ಏನಿತ್ತು ಹೋಗಿ ಕೆನ್ನೆ ಮುಟ್ಟಿ ಪ್ರವೋಕ್ ಮಾಡಕ್ಕೆ ಧನರಾಜ್?
BiggBoss ಮನೆಯಿಂದ ಈ ವಾರ ಒಬ್ಬರಲ್ಲ ಇಬ್ಬರು ಎಲಿಮಿನೇಟ್ ಆಗ್ತಾರೆ ಎನ್ನುವ ಚರ್ಚೆ ನಡೆದಿತ್ತು. ಅದು ನಿಜ ಆಗಿದೆ ಎನ್ನುವ ಗುಸುಗುಸು ಶುರುವಾಗಿದೆ. ಈ ವಾರ ದೊಡ್ಡಮನೆ ತೊರೆಯಲು ಘಟಾನುಘಟಿ ಸ್ಪರ್ಧಿಗಳೇ ನಾಮಿನೇಟ್ ಆಗಿದ್ರು. ಅದರಲ್ಲಿ ಇಬ್ಬರು BiggBoss ಜರ್ನಿ ಮುಗಿಸಿ ಹೊರ ಬಂದಿದ್ದಾರೆ ಎನ್ನಲಾಗ್ತಿದೆ. ಅಂದಹಾಗೆ ಈ ವಾರ ಹನುಮಂತ, ಭವ್ಯ, ಧನ್ರಾಜ್, Trivikram, Shishir, ರಜತ್, ಮೋಕ್ಷಿತ ಹಾಗೂ ಚೈತ್ರ ನಾಮಿನೇಟ್ ಆಗಿದ್ರು. ಶನಿವಾರದ ವಾರದ ಕಥೆ ಕಿಚ್ಚನ ಜೊತೆ ಎಪಿಸೋಡ್ ಅಲ್ಲಿ ಇಬ್ಬರು ಸೇವ್ ಆಗಿದ್ದಾರೆ. ಹನುಮಂತ ಹಾಗೂ Trivikram ಅವರನ್ನ ಸುದೀಪ್ ಸೇವ್ ಮಾಡಿದ್ದಾರೆ. ಇನ್ನುಳಿದವರಲ್ಲಿ ಯಾರು ಮನೆಯಿಂದ ಹೊರ ಬರ್ತಾರೆ ಎನ್ನುವ ಕುತೂಹಲ ಅಭಿಮಾನಿಗಳಲ್ಲಿದೆ. ಕಳೆದ ವಾರ elimination ಇರಲಿಲ್ಲ, ಹಾಗಾಗಿ ಈ ವಾರ ಸಹಜವಾಗಿಯೇ ಡಬಲ್ elimination ನಡೆಯಬೇಕಿತ್ತು. ಅಂದುಕೊಂಡಂತೆ ಇಬ್ಬರು ಹೊರಬಂದಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಿದೆ. ಒಬ್ಬರು ಎಲಿಮಿನೇಟ್ ಆಗಿರೋದನ್ನ ಸುದೀಪ್ ತಿಳಿಸಿದ್ದಾರೆ. ಆದರೆ ಮತ್ತೊಬ್ಬರು ತಾವಾಗಿಯೇ ವೈಯಕ್ತಿಕ ಕಾರಣ ಕೊಟ್ಟು ಹೊರ ಬಂದಿದ್ದಾರೆ ಎನ್ನುವ ಗುಸುಗುಸು ಕೇಳಿ ಬರ್ತಿದೆ. ಈ ವಾರ Shishir Shastry BiggBoss ಮನೆಯ ಆಟ ಮುಗಿಸಿ ಹೊರ ಬಂದಿದ್ದಾರೆ. ಇನ್ನು ಗೋಲ್ಡ್ ಸುರೇಶ್ ಆಟವನ್ನ ಕ್ವಿಟ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ವೈಯಕ್ತಿಕ ಕಾರಣಗಳಿಂದ ತಾವಾಗಿಯೇ ಹೊರಬರಲು ಅವರು ನಿರ್ಧರಿಸಿದ್ದಾರೆ ಎಂದು ಹೇಳಲಾಗ್ತಿದೆ. ಒಟ್ಟಾರೆ ಈ ವಾರ ಇಬ್ಬರು BiggBoss ಮನೆಯಿಂದ ಹೊರಬಂದಿದ್ದಾರೆ. ನಿರೀಕ್ಷಿಸಿದಂತೆ ಸುದೀಪ್ ಈ ವಾರ ತಪ್ಪು ಮಾಡಿದವರಿಗೆ ಮಾತಿನ ಪೆಟ್ಟು ಕೊಟ್ರು. ಮೋಕ್ಷಿತ, ಐಶ್ವರ್ಯ ಹಾಗೂ ರಜತ್ಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡ್ರು. ಮುಖ್ಯವಾಗಿ ರಜತ್ ಹಾಗೂ ಧನ್ರಾಜ್ ಕಿರಿಕ್ ವಿಚಾರದ ಬಗ್ಗೆ ಬಹಳ ಹೊತ್ತು ಮಾತನಾಡಿದ್ರು. ಇಬ್ಬರಲ್ಲಿ ಯಾರದು ತಪ್ಪು ಯಾರದು ಸರಿ ಎಂದು ಸುದೀಪ್ ತಿಳಿ ಹೇಳಿದ್ರು. ಧನ್ರಾಜ್ಗೆ ಕೂಡ ನಯವಾಗಿಯೇ ಸುದೀಪ್ ಮಾತಲ್ಲೇ ಹೇಳಿದ್ರು. ಈ ವೇಳೆ ಮಾತನಾಡುತ್ತಾ ಭಾವುಕರಾದ ಧನ್ರಾಜ್ ಕ್ಷಮೆ ಕೂಡ ಕೇಳ್ತಾರೆ. ರಜತ್ ಹಾಗೂ ಧನ್ರಾಜ್ ತಬ್ಬಿಕೊಂಡು ಎಲ್ಲದಕ್ಕೂ ತೆರೆ ಎಳೆದ್ರು. ರಜತ್ ಪದ ಬಳಕೆ ಬಗ್ಗೆ ಸುದೀಪ್ ಎಚ್ಚರಿಕೆ ನೀಡಿದ್ರು. ಕೊನೆಗೆ ಒಂದು ಶಿಕ್ಷೆ ಕೂಡ ಆಯಿತು. ಒಂದು ಪಂಜರವನ್ನ ಮನೆಯೊಳಗೆ ತಂದು ಅದರಲ್ಲಿ ರಜತ್ ಅವರನ್ನ ಬಂಧಿಸಲಾಗಿತ್ತು. ಇನ್ನು ಮುಂದೆ BiggBoss ಆದೇಶದವರೆಗೂ ರಜತ್ ಪಂಜರದ ಒಳಗೆ ಇರಬೇಕು. ಎಲ್ಲೇ ಹೋಗಬೇಕು ಅಂದ್ರೂ ಧನ್ರಾಜ್ ಬಳಿ ಮನವಿ ಮಾಡಿಕೊಳ್ಬೇಕು. ಧನ್ರಾಜ್ ಪಂಜರ ಎಳೆದುಕೊಂಡು ಹೋಗಿ ಅಲ್ಲಿಗೆ ಬಿಡಬೇಕು. ಇದು ಇಬ್ಬರಿಗೂ ಸಿಕ್ಕಿರುವ ಶಿಕ್ಷೆ. ಇನ್ನು BiggBoss Kannada ಸೀಸನ್ 11 ಇದೀಗ 75 ದಿನ ಪೂರೈಸಿದೆ. Ugramm Manju, ಮೋಕ್ಷಿತಾ, ಗೌತಮಿ, ಚೈತ್ರ, Trivikram, ಹನುಮಂತ, ರಜತ್, ಧನ್ರಾಜ್ ಸೇರಿ ಎಲ್ಲ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳೇ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ. ಇನ್ನು 3 ವಾರಗಳಲ್ಲಿ ಯಾರೆಲ್ಲ ಎಲಿಮಿನೇಟ್ ಆಗ್ತಾರೆ, ಯಾರು ಫಿನಾಲೆಗೆ ಹೋಗ್ತಾರೆ ಎನ್ನುವುದನ್ನ ಕಾದು ನೋಡಬೇಕಾಗಿದೆ. ಮುಂದಿನ 4 ವಾರ ಮಾತ್ರ ಸುದೀಪ್ BiggBoss ಶೋನಲ್ಲಿ ಕಾಣಿಸಿಕೊಳ್ತಾರೆ. ಮುಂದಿನ ಸೀಸನ್ ನಾನು ನಿರೂಪಣೆ ಮಾಡಲ್ಲ ಎಂದು ಕಿಚ್ಚ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಸೀಸನ್ 11ರ ಫಿನಾಲೆ ಬಳಿಕ ವಾರದ ಕಥೆ ಕಿಚ್ಚನ ಜೊತೆ ಹಾಗೂ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ಗಳನ್ನ ವೀಕ್ಷಕರು ಮಿಸ್ ಮಾಡಿಕೊಳ್ಳಲಿದ್ದಾರೆ.